Is here. Absolutely nothing of that sort has happened.
CM BSY ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಿಂದ CM BSY ಪರ ಬ್ಯಾಟಿಂಗ್ ಆಗಿದೆ. ಯಾವುದೇ ಕಾರಣಕ್ಕೂ CM ಬದಲಾವಣೆ ಇಲ್ಲ ಅಂತ ಸಚಿವರುಗಳು CM BSY ಪರ ಮಾತನಾಡ್ತಿದ್ದಾರೆ. ರಾಜ್ಯದಲ್ಲಿ CM BSY ಅವರನ್ನ ಬದಲಾವಣೆ ಮಾಡಲಾಗತ್ತೆ ಅನ್ನುವಂತಹ ಊಹಾಪೋಹಗಳು ಕೇಳಿ ಬರ್ತಾ ಇದೆ. ಈ ವಿಚಾರಕ್ಕೆ ಸಚಿವರುಗಳು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಆ ರೀತಿ ಯಾವುದೇ ಕಾರಣಕ್ಕೂ CM ಅವರನ್ನ ಬದಲಾವಣೆ ಮಾಡೋದಿಲ್ಲ ಅಂತ ಸಚಿವರು ಹೇಳ್ತಿದ್ದಾರೆ. ಊಹಾಪೋಹದ ಮಾತುಗಳಿಗೆ ಉತ್ತರ ಕೊಡಲ್ಲ, ಶಾಸಕಾಂಗ ಪಕ್ಷದ ಸಭೆ ಕರೆಯಲು ಹೈಕಮಾಂಡ್ ಕೂಡ ಹೇಳಿಲ್ಲ. ಇದೆಲ್ಲ ಊಹಾಪೋಹ ಅಂತ ಗೃಹ ಸಚಿವ Basavaraj Bommai ಅವರು ಹೇಳಿದ್ದಾರೆ. ನಾಯಕತ್ವ ಬದಲಾವಣೆ ಇಲ್ಲ ಅಂತ ವಿ ಸೋಮಣ್ಣ ಅವರು ಕೂಡ ಹೇಳಿದ್ದಾರೆ. yediyurappa ಅವರು ಭದ್ರವಾಗಿದ್ದಾರೆ. ಸೋಮಣ್ಣ, ಗೋಪಾಲಯ್ಯ ಹಾಗೂ ಬಿಸಿ ಪಾಟೀಲ್ ಕೂಡ CM BSY ಪರವಾಗಿಯೇ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಸದ್ಯಕ್ಕಂತೂ CM ಬದಲಾವಣೆ ಇಲ್ಲ, ಹೈಕಮಾಂಡ್ ಶಾಸಕಾಂಗ ಪಕ್ಷದ ಸಭೆಯನ್ನ ನಡೆಸೋದಕ್ಕೆ ಹೇಳಿಲ್ಲ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ CM ಬದಲಾವಣೆಯ ಮಾತುಗಳು ಕೇಳಿಬರ್ತಿದೆ. ಜೂನ್ 7ರ ನಂತರ ಹೈಕಮಾಂಡ್ ಇಲ್ಲಿ ಶಾಸಕರ ಸಭೆ ಕರೆಯೋದಕ್ಕೆ ಸೂಚನೆ ಕೊಟ್ಟಿದೆ ಅಂತ ಹೇಳಿ.
ಯಾವ ಸುದ್ದಿಯೂ ಅಧಿಕೃತ ಅಲ್ಲ. ಊಹಾಪೋಹಗಳಿಗೆ ಉತ್ತರವನ್ನು ಕೊಡಲಾಗದು, ಕೊಡೋದಕ್ಕೆ ಬರುವುದಿಲ್ಲ, ನಾನು ಕೊಡಲು ಇಚ್ಛಿಸುವುದಿಲ್ಲ.
ರಾಜ್ಯದಲ್ಲಿ CM ಬದಲಾವಣೆಯ ಮಾತುಗಳು ಕೇಳಿಬರ್ತಿದೆ. ಜೂನ್ 7ರ ನಂತರ
ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸನ್ಮಾನ್ಯ yediyurappa ಅವರು ಬಂದ ದಿನದಿಂದಲೂ ಅಧಿಕವಾಗಿ ಮಳೆ, ಕರೋನಾದ ಮಧ್ಯೆ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವರ ಬೆನ್ಗಿರ್ತೇವೆ. ಅವರು ಪಕ್ಷಾತೀತ ನಾಯಕ. ಇದನ್ನು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವರೇ ನಮ್ಮ ನಾಯಕರು, yediyurappa ಅವರೇ ನಮ್ಮ ನಾಯಕರು. ಖಂಡಿತವಾಗೂ ಪೂರೈಸ್ತಾರೆ ಅವರನ್ನೇ, ಸಂಪೂರ್ಣವಾದ ಅವಧಿನ ಅವರೇ ಪೂರೈಸ್ತಾರೆ.
ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಸೀಟು ಖಾಲಿ ಇಲ್ಲ, ಆದ್ರಿಂದ ಭದ್ರವಾಗಿ yediyurappa ಮುಖ್ಯಮಂತ್ರಿ ಆಗಿದ್ದಾರೆ. ನಿನ್ನೆ ತಾನೇ ನಮ್ಮ ಕಾನ್ಫರೆನ್ಸಿಗೆ ಹೋಗಿ ರೈಲಲ್ಲಿ ನಾನು, ಗೌತಮ್, ನಮ್ಮ ಇವರು, ನಮ್ಮ ಆಯುಕ್ತರು ನಾವೆಲ್ಲ ಹೋಗಿದ್ವಿ, ಗೌರವ್ ಗುಪ್ತಾ ಅವರು ನಾವೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ಪಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಇದರ ಗಾಂಭೀರ್ಯತೆಯನ್ನು ಅರ್ಥ ಮಾಡ್ಕೊಳ್ಳಿ. ಮುಖ್ಯಮಂತ್ರಿಗಳ ಸ್ಥಾನ ಖಾಲಿ ಇಲ್ಲ. ದಯಮಾಡಿ ಇವತ್ತು ನಾವು ಬಂದಿರೋದು ಇಲ್ಲಿಯ ಈ ಸಂದರ್ಭ ಸನ್ನಿವೇಶವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ಚರ್ಚೆ ಮಾಡೋಣ.
ಶಾಸಕಾಂಗ ಸಭೆ ಕರೆದ ತಕ್ಷಣ ಮುಖ್ಯಮಂತ್ರಿ ಬದಲಾವಣೆ ಅಂತ ಯಾರು ಹೇಳಿದ್ರು? ಶಾಸಕಾಂಗ ಸಭೆ ಕೊರೋನಾ ಇದೆ, ದೇಶದಲ್ಲಿ ಸಂದಿಗ್ಧ ಪರಿಸ್ಥಿತಿ ಇದೆ, ಆ ಸಭೆ ಚರ್ಚೆ ಮಾಡಲಿಕ್ಕೆ ಕರೆದಿರ್ಬೋದು. ನಮಗೆ ಯಾವುದೇ ಮಾಹಿತಿ ಇದುವರೆಗೆ ಯಾವುದು ಬಂದಿಲ್ಲ. ಏನ್ ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಇಲ್ಲ. ಇದು ಇವತ್ತಲ್ಲ, yediyurappa ನವರು ಯಾವತ್ತು ಮುಖ್ಯಮಂತ್ರಿ ಆಗ್ಯಾರ ಅವತ್ತಿಂದನೂ ಅದು ನಡೀತಾನೆ ಇದೆ. ಅದು ತಿಂಗಳ ಪುಷ್ಟಿ ಕೊಡ್ತಾ ಇರ್ತಾರೆ, ಅದು ಟುಸ್ ಅಂತಾನೆ ಇರ್ತದೆ, ಅಂಥದ್ದೇನಿಲ್ಲ.
ಅಂದ್ರೆ ಈ ಅವಧಿ ಪೂರ್ಣ ಇರ್ತಾರ ಅನ್ಸುತ್ತೆ.
ಖಂಡಿತ ಇರ್ತದೆ. ಶಾಸಕಾಂಗ ಸಭೆ ಕರೆದ ತಕ್ಷಣ ಮುಖ್ಯಮಂತ್ರಿ ಬದಲಾವಣೆ ಅಂತ ಯಾರು ಹೇಳಿದ್ರು?
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಚಿದಾನಂದ್ ಪಟೇಲ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ್, ಒಂದ್ ಕಡೆ CM ಚೇಂಜ್ ಆಗ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ, ಮತ್ತೊಂದ್ ಕಡೆ ಸಚಿವರು ಇಲ್ಲ ಇಲ್ಲ CM ಚೇಂಜ್ ಆಗೋದೇ ಇಲ್ಲ, ಅವರೇ ಈ ಅವಧಿಯನ್ನ ಪೂರ್ಣಗೊಳಿಸ್ತಾರೆ ಅಂತ ಡಿಫೈನ್ ಮಾಡ್ಕೊಳ್ತಿದ್ದಾರೆ. ಸಚಿವರುಗಳು ಹೇಳೋ ಪ್ರಕಾರ CM ಅವರು BSY ಅವರು CM ಆಗಿ ಮುಂದುವರಿತಾರಾ ಅಥವಾ ಬದಲಾವಣೆಯ ಚೇಂಜಸ್ ಏನಾದ್ರೂ ಆಗ್ತಾ ಇದೆಯಾ? ಆ ರೀತಿಯಾದಂತಹ ಬೆಳವಣಿಗೆಗಳೇನಾದ್ರೂ ಬಿಜೆಪಿಯಲ್ಲಿ ನಡೀತಾ ಇದೆಯಾ ಚಿದಾನಂದ್?
ಸೌಮ್ಯಗಳಲ್ಲಿ ಒಂದು ಟೀಮು ಜಿಂದಾಲ್ಗೆ 3667 ಎಕರೆ ಜಮೀನನ್ನು ಪರಭಾರೆ ಮಾಡಿ ಸಂಬಂಧಪಟ್ಟಾಗೆ ವಿರೋಧ ವ್ಯಕ್ತಪಡಿಸಿ ಈಗಾಗಲೇ ಸಹಿ ಸಂಗ್ರಹ ಮಾಡಿರೋದು. ಸುಮಾರು 25ಕ್ಕೂ ಹೆಚ್ಚು ಶಾಸಕರು ಸಹಿ ಮಾಡಿ ಇದರಲ್ಲಿ ಕಿಕ್ ಬ್ಯಾಕ್ ವಾಸನೆ ಹೊಡಿತಿರುವಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಮೈತ್ರಿ ಸರ್ಕಾರದಿಂದ ಸಂದರ್ಭದಲ್ಲಿ ಇದೇ ಬಿಜೆಪಿಯನ್ನು ನಾವೆಲ್ಲ ಸೇರಿಕೊಂಡು ಅಹೋರಾತ್ರಿ ಧರಣಿ ಮಾಡಿ ಯಾವುದೇ ಕಾರಣ ಕೂಡ ಸರ್ಕಾರಿ ಭೂಮಿಯನ್ನು ಪರಭಾರೆ ಮಾಡಬಾರ್ದು ಅಂತೇಳಿ ಒತ್ತಡ ಹಾಕಿದ್ವಿ. ಕೊನೆಗೆ ಇಡೀ ಪ್ರಪೋಸಲ್ನೇ ಅಂದಿನ ಮೈತ್ರಿ ಸರ್ಕಾರ ಕೈ ಬಿಡ್ತು. ಇದೀಗ ಮತ್ತೆ ನಮ್ಮ ಬಿಜೆಪಿ ಸರ್ಕಾರವೇ ಕೂಡ ಎಲ್ಲೂ ಕೂಡ ಶಾಸಕಾಂಗ ಸಭೆಯಲ್ಲಿ ಕೂಡ ಚರ್ಚಿಸದೆ, ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸದೆ ಏಕಾಏಕಿ ಜಿಂದಾಲ್ಗೆ ಭೂಮಿಯನ್ನು ಪರಭಾರೆ ಮಾಡೋದ್ರಿಂದ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಇದೆ ಅಂತೇಳಿ ಆರೋಪವನ್ನು ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಈಗಾಗಲೇ ಕೇಂದ್ರ ಸರ್ಕಾರ ಕೂಡ ಆಕ್ಸಿಜನ್ ವಿಚಾರದಲ್ಲಿ ಒಂದ್ ಕಡೆ ಮುಖಭಂಗ ಆಗಿರುವಂಥದ್ದು, ಕೋವಿಡ್ ನಿರ್ವಹಣೆಯಲ್ಲಿ ಕೂಡ ಸರ್ಕಾರ ವಿಫಲ ಆಗಿರುವಂತೆಂಬ ಆರೋಪ ಕೇಳಿ ಬಂದಿರುವುದು ಮತ್ತು ಶಾಸಕರಿಗೂ ಕೂಡ ಅವರವರ ಕ್ಷೇತ್ರಗಳ ಅನುದಾನ ಸಿಕ್ಕದೇ ಇರುವಂಥದ್ದು, ಸಚಿವರ 10ಕ್ಕೂ ಹೆಚ್ಚು ಸಚಿವರ ಖಾತೆಗಳಲ್ಲಿ ಮುಖ್ಯಮಂತ್ರಿ ಕುಟುಂಬ ಮತ್ತು ಅವರ ಪುತ್ರ BY Raghavendra ಹಸ್ತಕ್ಷೇಪ ಮಾಡ್ತಾರೆ ಎಂಬ ಆರೋಪ, ಜೊತೆಗೆ ಶಾಸಕರ ಮಾತುಗಳಿಗೆ ಕಿಮ್ಮತ್ತಿಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಹೀಗಾಗಿ 25ಕ್ಕೂ ಹೆಚ್ಚು ಶಾಸಕರು ಮುಖ್ಯಮಂತ್ರಿ ವಿರುದ್ಧ ಹೈಕಮಾಂಡ್ಗೆ ದೂರನ್ನು ಕೊಟ್ಟಿರುವಂಥದ್ದು ಮತ್ತು ಜಿಂದಾಲ್ ವಿಚಾರ ಕೂಡ ಕಿಕ್ ಬ್ಯಾಕ್ನ ಆರೋಪವನ್ನು ಮಾಡಿರುವಂಥದ್ದು. ಈ ಆರೋಪದ ಬೆನ್ನಲ್ಲೇ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕಳೆದ ಒಂದು ವರ್ಷದಿಂದಲೇ ಅವರ ಪದವಿಗೆ ಎಲ್ಲ ಒಂದ್ ಕಡೆ ಕಂಟಕ ಬರುತ್ತೆ, ಮುಖ್ಯಮಂತ್ರಿ ಹುದ್ದೆಯನ್ನ ಕಳೆದುಕೊಳ್ತಾರೆ ಎಂಬ ವಿಚಾರ ಇರುವಾಗಲೇ ಕೋವಿಡ್ನಿಂದ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕಳೆದ ಒಂದು ವರ್ಷದಿಂದ ಬಚಾವಾದರು. ಆ ಮುಖಾಂತರ ಕೋವಿಡ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡ್ಲಿಕ್ಕೆ ಕೂಡ ಹೈಕಮಾಂಡ್ ಮನಸ್ಸು ಮಾಡಲಿಲ್ಲ. ಇದೀಗ ಕೋವಿಡ್ ಸೋಂಕಿತರ ಪ್ರಮಾಣ ರಾಜ್ಯದಲ್ಲಿ ಕಡಿಮೆ ಆದ ಬಳಿಕ ಜೂನ್ 7ರ ನಂತರ ಸೆಕೆಂಡ್ ವೀಕ್ ಅಥವಾ ಥರ್ಡ್ ವೀಕ್ನಲ್ಲಿ ಬಿಜೆಪಿ ಶಾಸಕಾಂಗ ಪಕ್ಷ ಸಭೆ ಕರಲಿಕ್ಕೆ ಅನೇಕ ಶಾಸಕರು ಒತ್ತಡವನ್ನು ಹಾಕಿರುವಂತದ್ದು, ಈಗಾಗಲೇ ಹೈಕಮಾಂಡ್ ಮುಖಾಂತರ ಒತ್ತಡವನ್ನು ಹಾಕಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಕಾರ್ಯವೈಖರಿ ಸಂಬಂಧಪಟ್ಟಕ್ಕೆ ಮುಖ್ಯಮಂತ್ರಿಯ ಇಡೀ ಸರ್ಕಾರ ನಡೆಸ್ತಿರೋದು ಅವರ ಕುಟುಂಬ ಮತ್ತು ಅವರ ಪುತ್ರ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ಇದೀಗ ಬಿಜೆಪಿ ಒಳಗಡೆ ಮತ್ತೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಆಗ್ತಿರುವಂತದ್ದು, ಸುದ್ದಿ ಆಗ್ತಿರುವಂತದ್ದು. ಹಾಗಾಗಿ ಬಹುತೇಕ ಸಚಿವರು ಮುಖ್ಯಮಂತ್ರಿ ಪರವಾಗಿ ಬ್ಯಾಟಿಂಗ್ ಕೂಡ ಅನಿವಾರ್ಯವಾಗಿ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಕಂದಾಯ ಸಚಿವ ಆರ್ ಅಶೋಕ್, ಗೃಹ ಸಚಿವ basavaraj bommai, ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಸಚಿವ ಗೋಪಾಲಯ್ಯ ಹಾಗೂ ಮುರುಗೇಶ್ ಆರ್ ನಿರಾಣಿ ಕೂಡ ಮುಖ್ಯಮಂತ್ರಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಕುರ್ಚಿ ಖಾಲಿ ಇಲ್ಲ ಹಾಗೂ ಮತ್ತು 2 ವರ್ಷ ಅವರೇ ಮುಂದುವರಿತಾರೆ. ಈಗ ನಮ್ದೇನಿದ್ರು ಆಕ್ಸಿಜನ್ ಮತ್ತಿತರ ಕೋವಿಡ್ ನಿರ್ವಹಣೆ ಕೆಲಸ ಅಂತ ಹೇಳಿ ಸಚಿವರುಗಳು ಮುಖ್ಯಮಂತ್ರಿ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಮತ್ತೊಂದು ಕಡೆ ದೆಹಲಿಯಲ್ಲಿ ನಿನ್ನೆ ಕಳೆದ 3 ದಿವಸಗಳಿಂದ ಜಾಂಡ ಹೊಡಿರ್ತಕ್ಕಂಥ ಪ್ರವಾಸೋದ್ಯಮ ಸಚಿವ CP Yogeshwar ಮತ್ತು ಯುವ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದ್ ಕೂಡ ಹೈಕಮಾಂಡ್ ಭೇಟಿಗೆ ಸತತ ಪ್ರಯತ್ನವನ್ನು ಮಾಡಿದ್ರು ಮತ್ತು ಸಹಿ ಇರ್ತಕ್ಕಂಥ ದೂರನ್ನು ಕೊಡ್ಲಿಕ್ಕೆ ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಕೊಡ್ಲಿಕ್ಕೆಲ್ಲ ಪ್ರಯತ್ನ ಮಾಡಿದ್ರು. ಆದ್ರೆ ಹೈಕಮಾಂಡ್ ನಾಯಕರು ಯಾವುದೇ ರೀತಿ ಅಪಾಯಿಂಟ್ಮೆಂಟ್ ಅನ್ನು ಕೊಡಲಿಲ್ಲ. ಒಂದ್ ಕಡೆ ಕೋವಿಡ್ ಇರೋದ್ರಿಂದ ಯಾರು ಕೂಡ ಅಪಾಯಿಂಟ್ಮೆಂಟ್ ಇಲ್ಲ ಅನ್ನೋ ಮುಖಾಂತರ ನಿರಾಸೆಯಿಂದ ಬೆಂಗಳೂರಿಗೆ ವಾಪಸ್ ಆಗಿರುವಂತದ್ದು. ಈ ಎಲ್ಲದರಲ್ಲೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೊಡ್ಡ ಮಟ್ಟದ ಸುದ್ದಿ ಆಗ್ತಿರೋದ್ರಿಂದ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಕೂಡ ಎಚ್ಚೆತ್ತುಕೊಂಡಿರುವಂತದ್ದು. ಅವರ ಪುತ್ರ BY Vijendra ದಿಢೀರ್ನೆ ಮುಖ್ಯಮಂತ್ರಿ ಆಪ್ತ ಶಾಸಕರ ಜೊತೆ ದೂರವಾಣಿ ಮುಖಾಂತರ ಮಾತುಕತೆ ನಡೆಸಿ ಮುಖ್ಯಮಂತ್ರಿ ನಿವಾಸ ಕಾವೇರಿಗೆ ಕರೆಸಿಕೊಂಡು ಮುಖ್ಯಮಂತ್ರಿ ಪರವಾಗಿ ನೀವು ಬ್ಯಾಟಿಂಗ್ ಅನ್ನು ಮಾಡಬೇಕಂತ ಸುಳಿವನ್ನು ಕೊಟ್ಟರು. ಇದಾದ ಬೆನ್ನಲ್ಲೇ ಇವತ್ತು ಮುಖ್ಯಮಂತ್ರಿ ಪರವಾಗಿ ಮಾಡಾಳ್ ವಿರೂಪಾಕ್ಷಪ್ಪ, SR Vishwanath ಹಾಗೂ ಗುಂಡ್ಲುಪೇಟೆ MLA ಆಗಿರ್ತಕ್ಕಂಥ ನಿರಂಜನ್ ಕುಮಾರ್ ಅವರು ಮುಖ್ಯಮಂತ್ರಿ ಹುದ್ದೆ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ, ಮುಖ್ಯಮಂತ್ರಿಗಳೇ ಮುಂದುವರಿತಾರೆ, ಮುಖ್ಯಮಂತ್ರಿ ಪರವಾಗಿ ಬ್ಯಾಟಿಂಗ್ ಮಾಡೋ ಮುಖಾಂತರ ಎಲ್ಲ ಒಂದ್ ಕಡೆ ಒಂದ್ ವೇಳೆ ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡಿದ್ರೆ ಒಂದಷ್ಟು ಶಾಸಕರು ವಿರೋಧ ಮಾಡ್ತಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿರುವಂತದ್ದು. ಈ ಎಲ್ಲದರ ನಡುವೆ JDS ಜೊತೆ ಕೂಡ ಬಿಜೆಪಿ ಹೈಕಮಾಂಡ್ ಟಚ್ ಅಲ್ಲಿ ಇರುವಂತದ್ದು. JDS ನ ಕೆಲವು ನಾಯಕರ ಜೊತೆ ಎಲ್ಲ ಒಂದು ವೇಳೆ ನಾಯಕತ್ವ ಬದಲಾವಣೆ ಸಂದರ್ಭದಲ್ಲಿ yediyurappa ಮತ್ತು ಅವರ ಗುಂಪು ಯೂಟರ್ನ್ ನೋಡಿದ್ರೆ ಮತ್ತೆ ರೆಬಲ್ ಆದ್ರೆ ಅಂತ ಸಂದರ್ಭದಲ್ಲಿ JDS ನ ಏನು ಬೆಂಬಲ ತೆಗೆದುಕೊಳ್ತಕ್ಕಂಥ ಬೇಬಿ JDS ನ ಸಪೋರ್ಟ್ ಅನ್ನು ತೆಗೆದುಕೊಳ್ಳುವ ಸಂಬಂಧಪಟ್ಟ ಕೂಡ ಚರ್ಚೆ ನಡೀತಿದೆ ಅಂತ ಎಂಬ ಮಾತು ಕೂಡ ಕೇಳಿ ಬಂದೆ. ಒಟ್ಟಿನಲ್ಲಿ ಮತ್ತೆ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಚರ್ಚೆಗೆ ಬಂದಿರೋದಂತೆ ನಿಜ. ಈಗಾಗಲೇ ಹೈಕಮಾಂಡ್ ಕೂಡ ಎಲ್ಲ ಒಂದ್ ಕಡೆ ಬದಲಾವಣೆಗೆ ಸಂಬಂಧಪಟ್ಟಾಗೆ ಬಹಳಷ್ಟು ಚಿಂತನೆ ನಡೀತು. ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡಿತ್ತು, ಆದರೆ ಕೋವಿಡ್ ಇರೋದ್ರಿಂದ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಆಗಲಿಲ್ಲ.
Okay
ಇದೀಗ ಒಂದು ವೇಳೆ ರಾಜ್ಯದಲ್ಲಿ ಕೋವಿಡ್ ಪ್ರಮಾಣ ಕಡಿಮೆ ಆದ್ರೆ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಸಾಧ್ಯತೆ ಇದೆ ಅಂತ ಕೂಡ ದಟ್ಟವಾಗಿ ಈಗ ಹೈಕಮಾಂಡ್ ಮೂಲಗಳಿಂದ ಕೂಡ ಸುದ್ದಿ ಕೇಳಿ ಬರ್ತಿರುವಂತದ್ದು. ಆದರೆ ಸಂಬಂಧಪಟ್ಟಾಗೆ ಕೆಲವು ಸಚಿವರು ಕೂಡ ಸದ್ಯಕ್ಕೆ ಇಂಥ ಸಂದರ್ಭದಲ್ಲಿ ಬೇಡ ಎಂಬ ಅಭಿಪ್ರಾಯ ಕೂಡ ಹೈಕಮಾಂಡ್ಗೆ ತಿಳಿಸಿದ್ದಾರೆ ಅಂತ ಹೇಳಲಾಗ್ತದೆ.
okay
ಒಟ್ಟಾರೆ BS ಯಡಿಯೂರಪ್ಪನವರಿಗೆ ಮತ್ತೆ ಕುರ್ಚಿ ಕಂಟಕ ಆರಂಭವಾಗಿದೆ. ಅದು ಕೂಡ ಅವರ ಕುಟುಂಬ ಮತ್ತು ಅವರ ಮನೆಯವರ ಕಡೆಯಿಂದ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗ್ಲಾರ್ದು. ಸೌಮ್ಯ ಮಳಲಿ.
thank you Chidanand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.